BCM ಇಲಾಖೆ ಜಿಲ್ಲಾಧಿಕಾರಿಗಳು ಆಹಾರ ಸರಬರಾಜಿನಲ್ಲಿ ಭಾಳಷ್ಟು ಭ್ರಷ್ಟಾಚಾರ ನಡೆದಿದೆ ಎಂದೇಳಿ ಕೆಲವು ಸಂಘಟನೆಯವರು ಆರೋಪ ಮಾಡಿ ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಅದು ಸತ್ಯಕ್ಕೆ ದೂರವಾದ ಮಾತದು. ಇವತ್ತು ಇಲ್ಲಿ ಬಂದು ಸೋಮಶೇಖರ್ ಅವರು 5 6ನೇ ತಿಂಗಳು ನಡೆದಿದೆ. ಒಳ್ಳೆಯ ಆಡಳಿತ ಕೊಟ್ಟಿದ್ದಾರೆ. ಹಾಸ್ಟೆಲ್ಗಳೆಲ್ಲ ಪುನಃ ಪುನಃ ವಿಸಿಟ್ ಮಾಡಿ ಹಾಸ್ಟೆಲಲ್ಲಿ ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಊಟ, ಆಹಾರ ಎಲ್ಲವೂ ಕೂಡ ವ್ಯವಸ್ಥೆ ಒಂದು ಒಳ್ಳೆ ರೀತಿ ಸುಧಾರಣೆ ಮಾಡಿದ್ದಾರೆ. ದಿನನಿತ್ಯ ಸರ್ಕಾರದ ಕೊಡಬೇಕಾದ ಪೋಸ್ಟ್ ಮೆಟ್ರಿಕ್ ವಸತಿ ನಿಲಯಗಳಿಗೆ 1850 ರೂಪಾಯಿ ಕೊಡ್ತದೆ. ಪ್ರೀ ಮೆಟ್ರಿಕ್ ಹಾಸ್ಟೆಲ್ಗಳಿಗೆ 1750 ರೂಪಾಯಿ ಮಾತ್ರ ಕೊಡ್ತಾರೆ. ಅಷ್ಟರದಾಗೆ ಅವ್ರಿಗೆ ಒಂದು ತಿಂಗಳ ವಿದ್ಯಾರ್ಥಿಗಳಿಗೆ ಸರಿಯಾಗಿ ಮುಂಜಾನೆ ಚಹಾ ಹಿಡ್ಕೊಂಡು ಸಾಯಂಕಾಲ ಊಟದವರೆಗೂ ಕೂಡ ಎಲ್ಲ ವ್ಯವಸ್ಥೆ ಮಾಡಬೇಕು. ಎಲ್ಲ ವಸ್ತುಗಳ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿದ. ಆದರೆ ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಆಹಾರ ವೆಚ್ಚ ಹೆಚ್ಚಾಗಿಲ್ಲ. ಹೀಗಾಗಿ ಮತ್ತು ಅದರಲ್ಲಿ ಸರ್ಕಾರದ ಸಪ್ಲೈ ಏನು ಅಕ್ಕಿ ಕೊಡ್ತದೆ, ಅಕ್ಕಿ ರೇಷನ್ ಅಕ್ಕಿ ಅದ. ಹೀಗಾಗಿ ನಾವು ಸರ್ಕಾರಕ್ಕೆ ಹೇಳ್ತೇವೆ, ಇವತ್ತು ಅದು ಅಡುಗೆ ಚಲೋ ಆಗಿಲ್ಲ ಅಂದ್ರೆ ನಮ್ಮ ಹೊರಗುತ್ತಿಗೆ ಔಟ್ಸೋರ್ ಮ್ಯಾಗೆ ಬರ್ತದೆ, ಅಡುಗೆ ಮಾಡೋರ ಮ್ಯಾಗೆ ಬರ್ತದೆ. ಅದಕ್ಕೆ ಅಡುಗೆಗೆ ಸರಿಯಾಗಿ ಅದಕ್ಕೆ ಏನು ಕೊಡ್ಬೇಕು, ಅದಕ್ಕೆ ಅಡುಗೆಗೆ ವೆಚ್ಚ ಮತ್ತು ಒಳ್ಳೆ ಅಕ್ಕಿ ಇದೆಲ್ಲ ಕೊಟ್ಟರೆ ಆಗಲ್ಲ. ಅದಕ್ಕಾಗಿ ಕನಿಷ್ಠ 4500 ರೂಪಾಯಿ ವಿದ್ಯಾರ್ಥಿಗಳ ಆಹಾರ ವೆಚ್ಚ ಹೆಚ್ಚಿಗೆ ಮಾಡಿರಿ ಅಂದರೆ ಒಳ್ಳೆ ಹಾಸ್ಟೆಲ್ ನಡೀತದೆ. ಮತ್ತು ಇವ್ರು ಬಂದಮೇಲೆ ಭಾಳಷ್ಟು ಸುಧಾರಣೆ ಮಾಡ್ಯಾರ. ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡೋದು ಒಳ್ಳೆ ಅಧಿಕಾರಿ, ಹಾಸ್ಟೆಲ್ಲ ಹಿಂದಿದ್ದವ್ರು ಅಷ್ಟು ನೆಗ್ಲೆಕ್ಟ್ ಮಾಡಿಲ್ಲ. ಇದ್ದಿದ್ರಲ್ಲೇ ಈಗ ಇವರು BCM ಅಧಿಕಾರಿ ಒಳ್ಳೆಯವರೇ ಬಂದಾರೆ. ಆದರೆ ಅವ್ರ ಮೇಲೆ ಕೆಲವೊಂದು ಆರೋಪಗಳು ಸುಳ್ಳು ಹೇಳಿ ಮಾಡೋದು, ಒಳ್ಳೆ ಕೆಲಸ ಮಾಡೋದು ಡಿಸ್ಟರ್ಬ್ ಮಾಡೋದು ಸರಿಯಾದ ಕ್ರಮ ಅಲ್ಲ. ಹೀಗಾಗಿ ಇವತ್ತು ನಾವು ಸರ್ಕಾರಕ್ಕೆ ಹೇಳ್ತೇವೆ, ಇವತ್ತು ಆಹಾರ ವೆಚ್ಚ ಹೆಚ್ಚಿಗೆ ಮಾಡಿರಿ. ಇಲ್ಲಿ ಇವತ್ತು BCM ಇಲಾಖೆ ಟೆಂಡರ್ ನಡೆದು, ಟೆಂಡರ್ ಅಂದರೆ ಮ್ಯಾನ್ ಪವರ್ ಏಜೆನ್ಸಿ ಯಾರಿಗೆ ಕೊಡಬೇಕು, ಆ ಟೆಂಡರ್ದಲ್ಲಿ ಮೊದಲಿನ ಸ್ವಿಸ್ ಏನು ಮೈಸೂರಿನ ಶಾರ್ಪ್ ಏಜೆನ್ಸಿ ಇದ್ದಾನೆ, ಅವನಿಗೆ ಕೊಡಬೇಡ್ರಿ ಅಂತ ನಾವು ಎಷ್ಟೋ ಸಲ ನಿಮ್ಮ ಮೀಡಿಯಾದಾಗ ಹೇಳಿದೆವು, ಹೋರಾಟ ಮಾಡಿ DC ಅವ್ರಿಗೆ ಹೇಳಿವು. ಈಗಾಗಲೇ ಅವ ಮೈನಾರಿಟಿ ಮತ್ತು ಮೊರಾರ್ಜಿ ವಸತಿ ನಿಲಯದಾಗ ಅವನೇ ಮ್ಯಾನ್ ಪವರ್ ಏಜೆನ್ಸಿ ಇದ್ದಾನೆ. ಅಲ್ಲಿ ಸರಿಯಾಗಿ ವ್ಯವಸ್ಥೆನೇ ಇಲ್ಲ, ಟೈಮಿಗೆ ಸ್ಯಾಲ್ರಿನೇ ಕೊಡಲ್ಲ. ಅವನು ಭಾಳಷ್ಟು PF ಕಟ್ಟಲ್ಲ, ESI ಕಟ್ಟಲ್ಲ, ಭಾಳಷ್ಟು ಕೊಟ್ಟ. ನಾವು 125 ಜನ ಸಮಾಜ ಕಲ್ಯಾಣ ಇಲಾಖೆ ನೌಕರರು ನಮಗೆ ಸ್ಯಾಲ್ರಿ ಕಡಿಮೆ ಹಾಕ್ಯಾನಂತೇಳಿ ಒಂದು ಕಾರ್ಮಿಕ ಇಲಾಖೆಗೆ ದೂರು ಕೊಟ್ಟಿದ್ದೆವು. ಅದು ತನಿಖೆನೂ ಆಯಿತು, ಹೇರಿಂಗ್ ನಡೆಸಿ ಆದೇಶ ಮಾಡ್ಯದ ಕಾರ್ಮಿಕ ಇಲಾಖೆ, ಇವರಿಗೆಲ್ಲ ಸ್ಯಾಲ್ರಿ ಕಡಿಮೆ ಕೊಟ್ಟರೆ ಕೊಡಿಸ್ಬೇಕು ಅಂತೇಳಿ DC ಅವರಿಗೆ ಜಿಲ್ಲಾಧಿಕಾರಿಗೆ ಬರ್ದಾರ ಅವರು. ಈ ಜಿಲ್ಲಾಧಿಕಾರಿಗಳು ಏನು ಮಾಡ್ಯಾರ, ಅವರು ಮೈಸೂರಿನ ಜಿಲ್ಲಾಧಿಕಾರಿಗೆ ಬರ್ದಾರ. ಅವ ಶಾರ್ಪ್ನವ ಮೈಸೂರಿನವ, ಅಲ್ಲಿನ ಕಂದಾಯ ಇಲಾಖೆಗೆ ಬರೆದು ಉಸುಲಿ ಮಾಡಿಕೊಡ್ಬೇಕಂತ. ಎಲ್ಲಿಂದ ಉಸುಲಿ ಮಾಡಿ ಯಾರು ಕೊಡ್ತಾರೆ? ಇಲ್ಲಿ ಕಡಿಮೆ ಹಾಕ್ಯಾನ ಅವನಿಗೆ ಬ್ಲ್ಯಾಕ್ ಲಿಸ್ಟ್ ಹಾಕೋದು ಬಿಟ್ಟು ಅವನಿಗೆ ಉಸುಲಿಗೆ ಪತ್ರ ಬರೆದು ಮತ್ತೆ ಪುನಃ ಟೆಂಡರ್ ಅವನಿಗೆ ಕೊಡ್ಲಾಕ್ ತಯಾರು ಮಾಡ್ಯಾರ. ಆ ರೀತಿ ಸರಿಯಾದ ಕ್ರಮ ಅಲ್ಲ. ಅದಕ್ಕೆ ನಾವೇನು ಹೇಳ್ತಿದ್ದೇವೆ ಸರ್ಕಾರಕ್ಕೆ ಅಂತಂದರೆ, ಅಂಥವ್ರಿಗೆ ಶಾರ್ಪ್ ಏಜೆನ್ಸಿಗೆ ಬ್ಲಾಕ್ ಲಿಸ್ಟ್ ಹಾಕ್ರಿ, ಹಾಕಿ ಅವನಿಗೆ ಕಡಿವಾಣ ಹಾಕ್ರಿ. ಎಲ್ಲಿ ಅವನಿಗೆ ಏಜೆನ್ಸಿನೂ ಕೊಡಬೇಡ್ರಿ. ಇಡೀ ರಾಜ್ಯದಾಗ ಎಲ್ಲಿ ಕೊಟ್ಟರು ಕೂಡ ಇದೇ ಗೋಳೆ ಇದೆ. ನಮ್ಮ ನೌಕರರಿಗೆ ಟೈಮಿಗೆ ಸ್ಯಾಲ್ರಿನೇ ಕೊಡಲ್ಲ. ಹೀಗಾಗಿ ಅವನಿಗೆ ಬ್ಲಾಕ್ ಲಿಸ್ಟ್ ಹಾಕ್ಬೇಕಂತ ಪ್ರಮುಖ ಬೇಡಿಕೆ. ಮತ್ತು ಸೋಮಶೇಖರ್ ಮೇಲೆ ಏನು ಆರೋಪ ಅದ, ಅದು ಆರೋಪ ಸುಳ್ಳದ. ಅದ್ರ ಬಗ್ಗೆ ತನಿಖೆ ಮಾಡಿ. ಯಾಕೆ ಅವರು ಆರೋಪ ಮಾಡ್ಯಾರ ಅನ್ನೋದ್ರ ಬಗ್ಗೆ ತನಿಖೆ ಆಗಲಿ, ಅದಕ್ಕೆ ನಮ್ದೇನಿಲ್ಲ. ಅವ್ರನ್ನೂ ಹೋರಾಟಗಾರರೇ, ಆದ್ರೆ ಅವ್ರ ಬಗ್ಗೆ ಯಾಕೆ ಹಂಗೆ ಮಾಡಿದ್ರು? ಏನು ಇವತ್ತೇ ಆಹಾರ ಇಲಾಖೆಯಲ್ಲಿ ಆಹಾರ ಸರಬರಾಜಲ್ಲಿ ಇವತ್ತೇ ಭ್ರಷ್ಟಾಚಾರ ನಡೆದಂತಲ್ಲ, ಹಿಂದೆ ನಡೆದಿತ್ತ ಇಲ್ಲ, ಏನಾಗಿತ್ತು? ಇವ್ರು ಬಂದ್ಮ್ಯಾಗ ಸುಧಾರಣೆ ಮಾಡೋರಿಗೆ ಭ್ರಷ್ಟಾಚಾರ ಮಾಡ್ಯಾರ ಅನ್ನೋದು ಅದು ತಪ್ಪದ. ಅದಕ್ಕಾಗಿ ಅವ್ರು ಒಳ್ಳೆಯ ಅಧಿಕಾರಿ ಯಾರ ಇರಲಿ ಅಂತ ನಾವು ಒತ್ತಾಯ ಮಾಡ್ತಿದ್ದೀವಿ. ಅಲ್ಲೇ ಇವರು ಆ ಸರ್ಕಾರ ಗಮನ ಹರಿಸಿ ಈ ಸಮಸ್ಯೆ ಬಗೆಹರಿಸ್ರಿ, ಈಗ ನಮ್ಮ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನ್ಯಾಯ ಸರಿಪಡಿಸ್ರಿ. ಎಲ್ಲ ರೇಟ್ 3 ವರ್ಷನಾಗ ಒಂದಕ್ಕೆ 2 ಪಟ್ಟು ಆಗ್ಬಿಟ್ಟವು. ಆದರೆ ವಿದ್ಯಾರ್ಥಿಗಳಿಗೆ ಅದು ಹಾಕೋದಲ್ಲ. ಜೈಲಿನ ಕೈದಿಗಳಿಗೆ ಒಂದಿನಕ್ಕೆ 150 ರೂಪಾಯಿ ಕೊಡ್ತಾರೆ, ಆದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ 61 ರೂಪಾಯಿ ಕೊಡ್ತಾರೆ. ಅಂದ್ರೆ ಜೈಲಿನ ಕೈದಿಗಳಿಗಿಂತ ನಮ್ಮ ವಿದ್ಯಾರ್ಥಿಗಳು ಕಡಿಗೇನು? ವಿದ್ಯಾರ್ಥಿಗಳಿಗೆ ಒಳ್ಳೆಯ ಆಹಾರ ಸಿಕ್ಕರೆ ಅವರು ಮುಂದೆ ಎಜುಕೇಷನ್ ಒಂದು ಅವ್ರದ್ದು ವಿದ್ಯಾಭ್ಯಾಸ ಸರಿ ಆಗ್ತದೆ. ಅದಕ್ಕಾಗಿ ಸರ್ಕಾರ ಕೂಡಲೇ ಮಿನಿಮಮ್ ಜೈಲಿನ ಕೈದಿಗೆ ಹೋಗಿ ಕೊಟ್ಟಷ್ಟರ ನಮಗೆ ಕೊಡ್ರಿ ಅಂತ ಕೇಳ್ತಾ ಇದ್ದೇವೆ. ದಿನ 150 ರೂಪಾಯಿ ಹಿಡಿದು ಜೈಲಿನ ಕೈದಿಗೆ ಏನು ಕೊಡ್ತಿದ್ರಿ, ನಮ್ಮವರಿಗೆ ವಿದ್ಯಾರ್ಥಿಗಳಿಗೂ ಕೊಡ್ರಿ ಅಂತೇಳಿ ಈ ಒಂದು ಹೋರಾಟ ಮಾಡಿ 30ನೇ ತಾರೀಕಿಗೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಪ್ರತಿಭಟನೆ ಮಾಡ್ತಿದ್ದೆವು. ಕಾರಣ ಜಿಲ್ಲಾಡಳಿತ ಗಮನ ಹರಿಸಿ ಈ ನಮ್ಮ ಬೇಡಿಕೆಗಳು ಈಡೇರಿಸ್ಬೇಕಂತೇಳಿ ಈ ಒಂದು ಮಾಧ್ಯಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.